Hello everyone, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಮಾಘಮಾಸದ ವಿಶೇಷತೆ ಏನು, maghasnana ಯಾಕೆ ಶ್ರೇಷ್ಠ ಮತ್ತು maghasnana ಯಾವಾಗ ಪ್ರಾರಂಭ ಆಗುತ್ತೆ ಮತ್ತು ಯಾವಾಗ ಮುಕ್ತಾಯಗೊಳ್ಳುತ್ತದೆ, ಜೊತೆಗೆ ಈ ಮಾಸದಲ್ಲಿ ಯಾವೆಲ್ಲ ಕೆಲಸಗಳನ್ನು ಮಾಡೋದ್ರ ಮೂಲಕ ನಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಅವರೆಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಹಿಂದೂ ಧರ್ಮದಲ್ಲಿ ಮಾಘ ಮಾಸಕ್ಕೆ ಅದರದೇ ಆದಂತಹ ವಿಶೇಷವಾದ ಮಹತ್ವ ಇದೆ. ಈ ಮಾಸದಲ್ಲಿ ಸ್ನಾನ, ದಾನ, ಪೂಜೆ ಮಾಡೋದ್ರಿಂದ ಶುಭ ಫಲಗಳನ್ನು ಪ್ರಾಪ್ತಿ ಮಾಡ್ಕೋಬೋದು. ಜೊತೆಗೆ ಮರಣಾನಂತರ ಮೋಕ್ಷವು ಕೂಡ ದೊರೆಯುತ್ತೆ ಅನ್ನುವಂತಹ ಒಂದು ನಂಬಿಕೆ ಇದೆ. ಮಾಘ ಮಾಸವು ಮಹಾವಿಷ್ಣುವಿಗೆ ಪ್ರಿಯವಾದಂತಹ ಮಾಸವೆಂದು ಹೇಳಲಾಗುತ್ತೆ. ಆದ್ದರಿಂದ ಈ ಮಾಸದಲ್ಲಿ ಸೂರ್ಯದೇವರು ಮತ್ತು ವಿಷ್ಣು ನಾರಾಯಣರ ಜೊತೆಗೆ ಶಿವನನ್ನು ಕೂಡ ಆರಾಧನೆ ಮಾಡೋದಕ್ಕೆ ಇದು ಪ್ರಶಸ್ತವಾದ ಮಾಸವಾಗಿರುತ್ತೆ. ಜೊತೆಗೆ ಈ ಮಾಘ ಮಾಸದಲ್ಲಿ ತುಳಸಿಯನ್ನು ಪೂಜಿಸೋದ್ರಿಂದನೂ ಪುಣ್ಯ ಫಲಗಳನ್ನು ಪಡ್ಕೋಬಹುದು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ವಿಷ್ಣು ಸೂರ್ಯದೇವರನ್ನು ನಿಯಮಾನುಸಾರ ಪೂಜಿಸೋದ್ರಿಂದ ವ್ಯಕ್ತಿಯು ಎಲ್ಲ ಪಾಪಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳುತ್ತಾನೆ. ಆದ್ದರಿಂದ ಈ ಮಾಸದಲ್ಲಿ ನಾವು ಮಾಡುವಂತಹ ಸ್ನಾನ, ದಾನ, ತಪಸ್ಸುಗಳಿಗೆ ಅದರದೇ ಆದಂತಹ ಮಹತ್ವ ಇದೆ. ಈ ಮಾಘ ಮಾಸದಲ್ಲಿ ಯಾವೆಲ್ಲ ವಸ್ತುಗಳನ್ನು ದಾನ ಮಾಡಬೇಕು ಅಂತ ಹೇಳೋದಾದರೆ, ಈ ಮಾಸದಲ್ಲಿ ಕಪ್ಪು ಎಳ್ಳನ್ನು ದಾನ ಮಾಡಬೇಕು. ಈ ರೀತಿ ದಾನ ಮಾಡೋದ್ರಿಂದ ನಮಗೆ ಶನಿ ದೋಷದ ನಿವಾರಣೆ ಆಗುತ್ತೆ. ಜೊತೆಗೆ ನಮ್ಮ ಜಾತಕದಲ್ಲಿರುವಂತಹ ಶನಿಯ ಸ್ಥಾನವೂ ಕೂಡ ಬಲವಾಗುತ್ತದೆ. ಕಪ್ಪು ಎಳ್ಳನ್ನು ದಾನ ಮಾಡೋದ್ರ ಜೊತೆಗೆ ಬೆಲ್ಲವನ್ನು ದಾನ ಮಾಡೋದು ತುಂಬಾ ಶ್ರೇಷ್ಠ. ಹಾಗೆಯೇ ಹೊದಿಕೆಗಳನ್ನು ದಾನ ಮಾಡೋದು ಅಂದರೆ ಬಡವರಿಗೆ, ಅಗತ್ಯವಿರುವವರಿಗೆ ಈ ಬೆಚ್ಚಗಿನ ಹೊದಿಕೆಗಳು ಅಥವಾ ಬಟ್ಟೆಗಳನ್ನು ದಾನ ಮಾಡೋದ್ರಿಂದನೂ ಕೂಡ ನಾವು ರಾಹುದೋಷದ ನಿವಾರಣೆಯನ್ನು ಮಾಡ್ಕೋಬಹುದು. ಜೊತೆಗೆ ಶನಿ ದೋಷದಿಂದನೂ ಕೂಡ ಮುಕ್ತರಾಗಬಹುದು. ಇನ್ನು ಈ maghasnana ಯಾವಾಗ ಪ್ರಾರಂಭ ಆಗುತ್ತೆ ಅಂತ ನೋಡೋದಾದರೆ, ಇದು ಜನವರಿ 14 ಮಂಗಳವಾರದಿಂದ ಪ್ರಾರಂಭವಾಗಿ ಫೆಬ್ರವರಿ 12ರಂದು ಅಂದರೆ ಬುಧವಾರದಂದು ಕೊನೆಗೊಳ್ಳುತ್ತದೆ. ಇನ್ನು ಮಾಘಸ್ನಾನದ ಬಗ್ಗೆ ಹೇಳೋದಾದರೆ, ಈ ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡೋದ್ರಿಂದ ಸರ್ವ ಪಾಪಗಳು ಕೂಡ ನಾಶವಾಗುತ್ತದೆ ಅಂತ ನಾರದ ಪುರಾಣದಲ್ಲಿ ತಿಳಿಸಲಾಗಿದೆ. ಈ ಮಾಸದಲ್ಲಿ ಯಾವುದೇ ತೀರ್ಥಕ್ಷೇತ್ರಗಳಲ್ಲಿ ಸ್ನಾನ ಮಾಡೋದಾಗಿರ್ಬೋದು ಅಥವಾ ನದಿ ಅಥವಾ ಸಮುದ್ರ ಸ್ನಾನ ಅತ್ಯಂತ ಪ್ರಶಸ್ತವಾಗಿರುತ್ತೆ. ಒಂದು ವೇಳೆ ನಾವು ಪವಿತ್ರ ನದಿಯಲ್ಲಿ ಸ್ನಾನ ಮಾಡೋದಕ್ಕೆ ಸಾಧ್ಯವಾಗದೇ ಇದ್ದರೆ ಮನೆಯಲ್ಲೇ ಸ್ನಾನ ಮಾಡುವ ನೀರಿಗೆ ಪವಿತ್ರವಾದಂತಹ ನೀರನ್ನು ಬೆರೆಸಿ ಸ್ನಾನವನ್ನು ಮಾಡೋದ್ರ ಮೂಲಕ ನಮ್ಮೆಲ್ಲ ಪಾಪಗಳನ್ನು ಕಳ್ಕೋಬಹುದಾಗಿದೆ. ಆದ್ದರಿಂದ ಮಾಘ ಮಾಸದ ಸ್ನಾನ ತುಂಬಾ ಶ್ರೇಷ್ಠವಾದದ್ದು.
ಈ ಮಾಸದಲ್ಲಿ ಪ್ರಾತಃ ಕಾಲದಲ್ಲಿ ಸ್ನಾನವನ್ನು ಮಾಡಿ ಸೂರ್ಯದೇವನಿಗೆ ಅರ್ಘ್ಯವನ್ನು ನೀಡೋದ್ರಿಂದ ಹೆಚ್ಚಿನ ಫಲಗಳನ್ನು ನಾವು ಪಡ್ಕೋಬಹುದಾಗಿದೆ. ಹಾಗಾಗಿ ಈ ಮಾಘ ಮಾಸದಲ್ಲಿ ಪ್ರಾತಃ ಕಾಲದಲ್ಲಿ ಸ್ನಾನವನ್ನು ಮಾಡಿ ಸೂರ್ಯದೇವನಿಗೆ ಅರ್ಘ್ಯವನ್ನು ನೀಡಿ ಸೂರ್ಯ ಮಂತ್ರವನ್ನು ಹೇಳೋದ್ರ ಮೂಲಕ ಸೂರ್ಯೋಪಾಸನೆಯನ್ನು ಮಾಡಬೇಕು. ಇದರಿಂದ ಸಕಲ ಸಂಕಷ್ಟಗಳು ದೂರವಾಗಿ ಪುಣ್ಯ ಫಲಗಳು ಪ್ರಾಪ್ತಿಯಾಗೋದ್ರ ಜೊತೆಗೆ ಸೂರ್ಯದೇವನ ಆರಾಧನೆಯಿಂದ ಬುದ್ಧಿ, ತೇಜಸ್ಸು ಮತ್ತು ಸುಖ ಸಮೃದ್ಧಿಗಳು ದೊರೆಯುತ್ತದೆ. ಮಾಘ ಮಾಸದಲ್ಲಿ ಶ್ರೀ ವಿಷ್ಣುವಿನ ಸಹಸ್ರನಾಮ, ಭಗವದ್ಗೀತೆಯ ಪಠನ ಮತ್ತಿತರ ಸೂಕ್ತ ಮಂತ್ರಗಳನ್ನು ಪ್ರತಿನಿತ್ಯ ಪಠನೆ ಮಾಡುವುದರಿಂದ ಧನಪ್ರಾಪ್ತಿಯ ಜೊತೆಗೆ ಮನೆಯಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ಅಲ್ಲದೆ ಈ ಮಾಸದ ಪುಣ್ಯಫಲವೂ ಕೂಡ ಪ್ರಾಪ್ತಿಯಾಗುತ್ತದೆ. ಈ ರೀತಿ ಮಾಘ ಮಾಸ ಮತ್ತು ಮಾಘ ಸ್ನಾನವನ್ನು ಮಾಡೋದ್ರ ಮೂಲಕ ನಮ್ಮೆಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬಹುದು ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಚಿಕ್ಕ ಮಾಹಿತಿ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.